ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ಬೆಂಡೆಕಾಯಿ ಸಾರನ್ನ ಒಂದು ಡಿಫ್ರೆಂಟಾಗಿ ಮಾಡೋ ತೋರಿಸ್ತಾ ಇದ್ದೀನಿ. ಇನ್ನು ನಮ್ಮ ಕಡೆ ನಾರ್ತ್ ಕರ್ನಾಟಕದ ಕಡೆ ಎಲ್ಲ ಇದಕ್ಕೆ ಕುಸ್ಬಿ ಹಾಲು ಹಾಕ್ಬಿಟ್ಟು ಮಾಡ್ತಾರೆ ಹಸಿಕಾಯಿ ಸಾಂಬಾರಿಗೆ, ಹಸಿಕಾಳು ಸಾಂಬಾರಿಗೆಲ್ಲ. ಬನ್ನಿ ಆಗಿದ್ದರೆ ಯಾವ ಥರ ಮಾಡೋದು, ಏನೇನು ಐಟಮ್ಸ್ ಬೇಕು ಅಂತ ನೋಡ್ಕೊಂಬರೋಣ. ನಾನು 1/4 kg ಬೆಂಡೆಕಾಯಿ ತೊಗೊಂಡಿದ್ದೀನಿ. ನೀಟಾಗಿ ವಾಶ್ ಮಾಡಿ ಕಟ್ ಮಾಡಿ ಇಟ್ಕೋಬೇಕು ಇದನ್ನು. ಬೆಂಡೆಕಾಯಿ ಮತ್ತು ಒಂದೆರಡು ಈರುಳ್ಳಿನೂ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಖಾರಕ್ಕೆ ಮೆಣಸಿನ್ಕಾಯಿ, ಇನ್ನು ಟೊಮೆಟೊ ತೊಗೊಂಡಿದ್ದೀನಿ ಒಂದು 3 ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು ಸ್ವಲ್ಪ ನೆನೆಸಿಟ್ಕೊಂಡಿದ್ದೀನಿ, ಒಂದು ಚಿಟಿಕೆ ಅರಿಶಿನ ಮತ್ತು ಸಾಂಬಾರು ಪುಡಿ, ಇದು ಹುಚ್ಚೆಳ್ಳು ಪೌಡ್ರು, ಒಂದೆರಡು ಸ್ಪೂನಷ್ಟು ನಾನು ಪುಟಾಣಿ ಹಿಟ್ಟು, ಒಂದು ಸ್ವಲ್ಪ ಬೆಲ್ಲ ಮತ್ತು ಕರಿಬೇವು, ಸಾಸಿವೆ, ಜೀರಿಗೆ, ಇನ್ನು ಒಗ್ಗರಣೆಗೆ ಎಣ್ಣೆ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದು ನೋಡಿ ಕುಸ್ಬಿ, ಇದನ್ನೇ ನಾವು ಮಿಕ್ಸಿ ಮಾಡಿಕೊಂಡು ಪೌಡ್ರ್ ಆಗುತ್ತೆ ಇದು. ಮತ್ತು ನೀರು ಹಾಕ್ಕೊಂಡು ಇದನ್ನು ಹಾಲು ಬರುತ್ತೆ, ಇದು ಹಾಲನ್ನ ಸೋದಿಸಿ ಇಟ್ಕೋಬೇಕು. ಈ ಹಾಲನ್ನ ಸಾಂಬಾರಿಗೆ ಹಾಕಿ ಮಾಡಬೇಕು, ಸೂಪರಾಗಿರುತ್ತೆ ಟೇಸ್ಟು. ಬನ್ನಿ ಇವಾಗ ನೋಡಿ, ನಾನು ಪ್ಯಾನ್ ಒಂದು ಬಿಸಿಗೆ ಇಟ್ಬಿಟ್ಟು ಬೆಂಡೆಕಾಯಿನ ನೀಟಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಇದು ಲೋಳೆ ಅಂಶ ಎಲ್ಲ ಹೋಗೋವರೆಗೂ ಸ್ವಲ್ಪ ಫ್ರೈ ಆದಮೇಲೆ ಹುರ್ಕೋಬೇಕು ಚೆನ್ನಾಗಿ. ಇದನ್ನು ಬೆಂಡೆಕಾಯಿ ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವೋ ಅದು ಚೆನ್ನಾಗಿ ಬರುತ್ತೆ ಟೇಸ್ಟು. ನಾವೆಲ್ಲ ಮಾಮೂಲಿ ಬೆಂಡೆಕಾಯಿ ಫ್ರೈ, ಬೆಂಡೆಕಾಯಿ ಸಾಂಬಾರಿಗೆಲ್ಲ ನಾವು ಇದನ್ನು ಫ್ರೈ ಮಾಡ್ಕೊತೀವಲ್ವ, ಅದೇ ಥರ ಇದನ್ನ ಹುರಿದು ಇಟ್ಕೋಬೇಕು. ಇದು ಬೆಂಡೆಕಾಯಿ ಇನ್ನೊಂದು ಸ್ವಲ್ಪ ಫ್ರೈ ಆಗೋ ಅಷ್ಟೊತ್ತಿಗೆ ಈ ಕುಸ್ಬಿ ನೋಡಿ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫಸ್ಟು ಇದನ್ನು ಡ್ರೈ ಪೌಡ್ರ್ ಮಾಡ್ಕೊಳ್ಳೋಣ. ಡ್ರೈ ಪೌಡ್ರ್ ಅದೆಲ್ಲ ನೀಟಾಗಿ ಪೌಡ್ರ್ ಆದಮೇಲೆ ಮತ್ತೆ ನಾವು ಅದಕ್ಕೆ ಹಾಲು ಹಾಕ್ಕೊಂಡು ನೀರು ಹಾಕ್ಬಿಟ್ಟು ಮಿಕ್ಸಿ ಮಾಡ್ಕೋಬೇಕು. ಅದು ಹಾಲು ಬರುತ್ತೆ, ಆ ಹಾಲನ್ನ ಸೋದಿಸಿ ಇಟ್ಕೋಬೇಕು. ಈ ಕುಸ್ಬಿನ ಇಂಗ್ಲೀಷಲ್ಲಿ ಸಾಫ್ಲವರ್ ಅಂತ ಕರೀತಾರೆ, ಹಿಂದಿಯಲ್ಲಿ ಕುಸುಮ್ ಅಂತಲೂ ಕರೀತಾರೆ. ಇದು ಹೆಚ್ಚಾಗಿ ಡ್ರೈ ಲ್ಯಾಂಡಲ್ಲಿ ಬೆಳೆಯುತ್ತೆ ಇದು ಕುಸ್ಬಿ. ಇದರದ್ದು ಕುಸ್ಬಿ ಎಣ್ಣೆ ಎಲ್ಲ ಸ್ವಲ್ಪ ಔಷಧಿಗೆಲ್ಲ ಯೂಸ್ ಮಾಡ್ತಾರೆ ಇದನ್ನು, ಮೆಡಿಸಿನ್ಗೆ, ಆಮೇಲೆ ಹೆಲ್ತಿಗೂ ತುಂಬ ಒಳ್ಳೆಯದು ಇದು. ಸಖತ್ತಾಗಿರುತ್ತೆ ಈ ಕುಸ್ಬಿ ಹಾಲು ಹಾಕ್ಬಿಟ್ಟು ಸಾಂಬಾರು ಮಾಡೋದ್ರಿಂದ. ನೋಡಿ, ಇದು ನಮ್ಮ ನಾರ್ತ್ ಕರ್ನಾಟಕದ ಕಡೆ ಎಲ್ಲ ಸಾಂಬಾರಿಗೆ ಯೂಸ್ ಮಾಡ್ತಾರೆ ಇದನ್ನು ಈ ಥರ ಮಾಡಿಬಿಟ್ಟು. ನೋಡಿ, ಇಷ್ಟು ಪೌಡ್ರ್ ಆಗಿದೆ ಅಲ್ವಾ ಇದು. ಈ ಪೌಡ್ರಿಗೆ ಮತ್ತೆ ನೀರು ಹಾಕ್ಬಿಟ್ಟು ಈ ಥರ ಮಿಕ್ಸಿ ಮಾಡ್ಕೋಬೇಕು, ಹಾಲು ಥರ ಆಗುತ್ತೆ. ಇದನ್ನು ಈ ಥರ ಫಿಲ್ಟ್ರಲ್ಲಿ ನಾವು ಇದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ಇದೇನು ಹಾಲು ಇರುತ್ತಲ್ವ, ಇದನ್ನು ನಾವು ಸಾಂಬಾರಿಗೆ ಯೂಸ್ ಮಾಡ್ಕೊಳ್ಳೋದು. ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ ಇದು ಈ ಥರ ಮಾಡೋದ್ರಿಂದ ಸಾಂಬಾರು. ಇದಂತೂ ಮುದ್ದೆಗೂ ಅನ್ನಕ್ಕೂ ಎಲ್ಲ ಸಖತ್ತಾಗಿರುತ್ತೆ ಈ ಥರ ಮಾಡೋದ್ರಿಂದ ಸಾಂಬಾರು. ನೋಡಿ, ಬೆಂಡೆಕಾಯಿನೂ ಇವಾಗ ನೀಟಾಗಿ ಅದು ಫ್ರೈ ಆಗಿತ್ತಲ್ವ, ತಟ್ಟೆ ಮುಚ್ಚಿಟ್ರೆ ಅದು ಕರೆಕ್ಟಾಗಿ ಸಾಫ್ಟ್ ಆಗುತ್ತೆ ಬೆಂಡೆಕಾಯಿ ಎಲ್ಲ. ಇನ್ನು ಒಂದು ಪ್ಯಾನ್ ಬಿಸಿಗಿಟ್ಟು ಇದಕ್ಕೆ ಬಾಣಲಿಗೆ ನಾನು ಒಂದು 3 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ನೋಡಿ, ಎಣ್ಣೆ ಬಿಸಿ ಆಗ್ತಿದ್ದಂಗೆ ಇದಕ್ಕೆ ನಾನು ಸಾಸಿವೆ ಮತ್ತು ಜೀರಿಗೆ ಹಾಕೋಣ. ಸಾಸಿವೆ ಜೀರಿಗೆ ಚಟಪಟ ಅಂತ ಸಿಡಿದ ಮೇಲೆ ಕರಿಬೇವು ಹಾಕೋಣ. ಕರಿಬೇವನ್ನು ಫ್ರೈ ಆಗಲಿ ಇದು. ಕರಿಬೇವು ಫ್ರೈ ಆದಮೇಲೆ ಹಸಿಮೆಣ್ಸಿನ್ಕಾಯಿ ಹಾಕೋಣ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ನೀವು ಅಚ್ಚ ಖಾರದ ಪುಡಿನೂ ಹಾಕೋಬೋದು.
ನಾನಿಲ್ಲಿ ಇದಕ್ಕೆ ಮೆಣಸಿನ್ಕಾಯಿನೇ ಹಾಕಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಮತ್ತು ಈರುಳ್ಳಿ, ಟೊಮ್ಯಾಟೊ ಎಲ್ಲ ಸ್ವಲ್ಪ ಫ್ರೈ ಆಗಲಿ. ಇದು ಚೆನ್ನಾಗಿ ಸ್ವಲ್ಪ ಫ್ರೈ ಆದಮೇಲೆ ಇದಕ್ಕೆ ನಾವೀಗ ಅರಿಶಿನ ಹಾಕೋಣ. ಅರಿಶಿನ ಹಾಕಿ ನೀಟಾಗಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿ ನೋಡಿ ಇವಾಗ ಇಷ್ಟ ಆಗಿದೆ ಅಲ್ವಾ. ಇದಕ್ಕೆ ಈ ಕುಸ್ಬಿ ಇದೇನು ನಾವು ಹಾಲು ಮಾಡಿಟ್ಕೊಂಡಿದ್ವಿ ಅಲ್ಲ, ಆ ಹಾಲನ್ನ ಹಾಕ್ಬಿಟ್ಟು ಚೆನ್ನಾಗಿ ಇದು ಕುದೀಲಿ. ಇದು ಒಗ್ಗರಣೆಯಲ್ಲೇ ಏನು ಹಾಲು ಹಾಕಿದ್ವಿ ಅಲ್ವಾ, ಇದೆಲ್ಲ ನೀಟಾಗಿ ಕುದೀಲಿ. ಇದಕ್ಕೆ ನಾವು ಉಪ್ಪು ಮತ್ತು ಒಂದು ಸ್ವಲ್ಪ ಬೆಲ್ಲ ಹಾಕಿಬಿಡೋಣ. ಬೆಲ್ಲ ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡಿ. ಸ್ವಲ್ಪ ನಾವೆಲ್ಲ ಅಡುಗೆಗೂ ಬೆಲ್ಲ ಹಾಕ್ತೀವಿ, ಹಾಗಾಗಿ ನಾನು ಬೆಲ್ಲ ಹಾಕಿದ್ದೀನಿ. ಇವಾಗಿನ ಹುಣಸೆ ಹುಳಿ ತೊಗೊಂಡಿದ್ವಿ ಅಲ್ವಾ, ಆ ಹುಳಿಗೆ ನಾನು ಸಾಂಬಾರು ಪುಡಿ ಮತ್ತು ಕಡಲೆ ಹಿಟ್ಟು, ಪುಟಾಣಿ ಹಿಟ್ಟು ಮತ್ತು ಇದು ಹುಚ್ಚೆಳ್ಳು ಪೌಡ್ರು ಹಾಕ್ಬಿಟ್ಟು ನೀಟಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಇದು ನೋಡಿ ಇವಾಗ ಇದೇನು ಕುಸುಬಿ ಹಾಲ್ದು ಇದೆಲ್ಲ ಕುದೀತಾ ಇತ್ತಲ್ವ, ಇದಕ್ಕೆ ನಾವು ಇವಾಗ ಇದನ್ನೆಲ್ಲ ಸೇರಿಸೋಣ. ಮಿಕ್ಸ್ ಮಾಡ್ಕೊಂಡಿದ್ವಿ ಅಲ್ವಾ, ಹುಳಿದು ಪೌಡ್ರದ್ದೆಲ್ಲ ಕುದಿಸಿ ಇದು ಎಲ್ಲ ಚೆನ್ನಾಗಿ ಕುದಿಬೇಕು. ನಿಮಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಅಷ್ಟು ನೀರನ್ನ ನೋಡಿ ಹಾಕ್ಕೊಳ್ಳಿ. ಅದೆಲ್ಲ ಚೆನ್ನಾಗಿ ಕುದಿಬೇಕಾದ್ರೆ ಲಾಸ್ಟಲ್ಲಿ ನಾವು ಬೆಂಡೆಕಾಯಿ ಎಲ್ಲ ನೀಟಾಗಿ ಫ್ರೈ ಆಗಿರುತ್ತಲ್ವ, ಲಾಸ್ಟಲ್ಲಿ ಇವಾಗ ಬೆಂಡೆಕಾಯಿ ಹಾಕೋದು. ಬೆಂಡೆಕಾಯಿನೂ ಚೆನ್ನಾಗಿ ಇದ್ರ ಜೊತೆ ಎಲ್ಲ ಹುಳಿ ಉಪ್ಪು ಜೊತೆ ಎಲ್ಲ ಚೆನ್ನಾಗಿ ಕುದೀಲಿ, ಇದು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಇನ್ನು ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಹಾಕಿ ಒಂದೆರಡು ನಿಮಿಷ ಕುದಿಸಿದ್ರೆ ಬೆಂಡೆಕಾಯಿ ಸಾಂಬಾರು ನೋಡಿ ಎಷ್ಟು ಬೇಗನೆ ರೆಡಿ ಆಯಿತು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಕುಸುಬಿ ಆಲ್ಮೋಸ್ಟ್ ಎಲ್ಲ ಅಂಗಡಿಗಳಲ್ಲೂ ಸಿಗುತ್ತೆ, ಈ ನಾರ್ತ್ ಕರ್ನಾಟಕ ಅಂಗಡಿಗಳಲ್ಲಿ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಈ ಕಾಳು ಸಾರು, ಅವರೆಕಾಳು, ಅಲಸಂದಿ ಕಾಳು ಸಾಂಬಾರಿಗೆಲ್ಲ ಈ ಹಾಲನ್ನ ಹಾಕಿ ಯೂಸ್ ಮಾಡ್ಬೋದು. ಹೆಲ್ತಿಗೂ ತುಂಬ ಒಳ್ಳೆಯದು, ಸ್ಕಿನ್ನಿಗಂತೂ ಸಖತ್ ಒಳ್ಳೆಯದು ಈ ಕುಸುಬಿದು. ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸರಿ ಟ್ರೈ ಮಾಡಿ ನೋಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸಾಂಬಾರಂತೂ ರೊಟ್ಟಿ, ಮುದ್ದೆ, ಚಪಾತಿ, ಅನ್ನ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ. ನೋಡಿ, ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.